Hi friends, welcome back to our YouTube channel. Friends, ಕೆಲವರು ತುಂಬ ಜನ ನೋಟ್ಸ್ ಮಾಡೋದು ಹೇಗೆ ಸೋಷಿಯಲ್ ಸೈನ್ಸ್ ಅಂತ ಕೇಳ್ತಾಯಿದ್ರು. ಸೊ ಹಂಗಾಗಿ ನಾನು ನಾನು ಯಾವ ಥರ ನೋಟ್ಸ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಸ್ವಲ್ಪ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನಿಮಗೇನಾದರೂ ಎಲ್ಪ್ ಆದರೆ ಮಾಡ್ಕೊಳ್ಳಿ. ಬಟ್ ಚೆನ್ನಾಗೇ ಬರೆದಿದ್ದೀನಿ. ನನಗನ್ಸಿದ ಮಟ್ಟಿಗೆ ಇಷ್ಟು ಬರೆದ್ರೆ ಸೋಷಿಯಲ್ ಸೈನ್ಸು ನಮಗೆ ಪಕ್ಕಾ ಮಾರ್ಕ್ಸ್ ಕೊಡ್ತಾರೆ. ಅದಕ್ಕೆ ಸ್ವಲ್ಪ ನಿಮಗೂ ಎಲ್ಪ್ ಆಗ್ಬೋದು ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಜೊತೆಗೆ ನಾನು ಕೆಲವು ನೋಟ್ಸ್ನ ಪಿ ಡಿ ಎಫ್ ಕೂಡ ತಗೊಂಡಿದ್ದೆ ಯೂಟ್ಯೂಬಿಂದ. ಅದ್ರ ಜೊತೆಗೆ ನಾನು ಯಾವುದೇ ನೋಟ್ಸ್ನ ನಾನು ಬುಕ್ಸ್ನ ಓದಲೇ ನೋಟ್ಸ್ನ ಮಾಡಲ್ಲ, ಅದು ನಂಗೆ ಅಭ್ಯಾಸನೂ ಇಲ್ಲ. ಅದಕ್ಕೆ ನಾನು ಫಸ್ಟು ಒಂದೆರಡು ಮೂರು ಸಲ ಚಾಪ್ಟರ್ನ ಓದಿದಾದಮೇಲೆ ಅದ್ರ ಜೊತೆಗೆ ನನ್ನ ಓನ್ ವರ್ಡ್ಸಲ್ಲಿ ಮತ್ತು ಅವ್ರು ಕೊಟ್ಟಿರುವಂಥ ಆನ್ಸರ್ ಎರಡನ್ನೂ ಕೂಡ ಸೇರಿಸಿ ನಾನು ಕ್ವಶನ್ ಆನ್ಸರ್ನ ಮಾಡಿದ್ದೀನಿ. ಅದನ್ನೇ ನಿಮಗೆ ಸ್ವಲ್ಪ ಶೇರ್ ಮಾಡೋಣ ಅಂತ ಕೇಳ್ತಾಯಿದ್ರು ತುಂಬ ಜನ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ನಾನು ಈ ಥರ ನೋಟ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇದು ಎಕನಾಮಿಕ್ಸು ನೋಟ್ಸ್ ನೋಡಿದ್ರೆ ನಾವು ಇಲ್ಲಿ ಫಸ್ಟು ಕ್ವಶನ್ ನೋಡಿರಿ, ಭಾರತದ ಅರ್ಥವ್ಯವಸ್ಥೆಯ ಮೂರು ವಲಯಗಳನ್ನು ವಿಂಗಡಿಸಿ ಅವು ಯಾವುವು ಅಂತ. ಇಲ್ಲಿ ಆರ್ಥಿಕ ಚಟುವಟಿಕೆಗಳ ಆಧಾರದ ಮೇಲೆ ಭಾರತೀಯ ಅರ್ಥವ್ಯವಸ್ಥೆ ಮೂರು ವಲಯಗಳನ್ನಾಗಿ ವಿಂಗಡಿಸಿದಾದರೆ ಅವುಗಳೆಂದರೆ ಪ್ರಾಥಮಿಕ, ದ್ವಿತೀಯ, ತೃತೀಯ. ಈ ಥರ ನಾವು ಡಿವೈಡ್ ಮಾಡ್ಕೊಂಡು ಬರ್ಕೋಬೇಕಾಗುತ್ತೆ. ಇಷ್ಟೇ ಸಿಂಪಲ್ಲಾಗಿ. ಕೈಗಾರಿಕಾ ವಲಯದ ಮಹತ್ವ ತಿಳಿಸಿ. ಇಲ್ಲಿ ನಾವು ಪಾಯಿಂಟ್ಸ್ ವೈಸ್ ಆಲ್ಮೋಸ್ಟು ಚೆನ್ನಾಗಿ ಪಾಯಿಂಟ್ಸ್ ವೈಸ್ ಮಾಡಿದ್ರೆ ನಮಗೆ ಬೇಗ ಆನ್ಸರು, ವ್ಯಾಲ್ಯೂಟ್ರಿಗೆ ಆನ್ಸರ್ ಬೇಗ ಸಿಗುತ್ತೆ ಮತ್ತು ನಮಗೆ ಆನ್ಸರ್ ಬರಿಬೇಕಾದ್ರೂ ಕೂಡ ತುಂಬ ಈಸಿ ಆಗುತ್ತೆ. ಮತ್ತು ಬೇಗ ಚೆನ್ನಾಗಿ ಮಾರ್ಕ್ಸು ಕೂಡ ಕೊಡ್ತಾರೆ. ಪರ್ಟಿಕ್ಯುಲರಾಗಿ ಆನ್ಸರ್ ಇರುತ್ತಲ್ಲ, ನಾವು ಥಿಯರಿ ಥರ ಬರ್ಕೊಂಡೋದ್ರೆ ಕೆಲವೊಂದು ಅಲ್ಲಿ ಜಾಯ್ನಡ್ ವರ್ಡ್ಸು ಆದ್ದರಿಂದ, ಏಕೆಂದರೆ ಆ ಥರ ಎಲ್ಲ ನಾವು ಸೇರಿಸಿ ಬರಬೇಕಂದ್ರೆ ಯೋಚನೆ ಮಾಡೋಕ್ಕೂ ಟೈಮು ಬೇಕಾಗುತ್ತೆ, ಆಮೇಲೆ ಬರೆಯೋಕ್ಕೂ ಕೂಡ ಟೈಮ್ ಜಾಸ್ತಿ ಆಗುತ್ತೆ, ಆ ಥರ ಆಗುತ್ತೆ. ಸೊ ಅದರಿಂದ ನಾನೇನು ಮಾಡ್ತೀನಿ, ಈ ಥರ ಪಾಯಿಂಟ್ಸ್ ವೈಸ್ ಮಾಡ್ಕೊಂಡು ಓದೋಕ್ಕೂ ಕೂಡ ನಮಗೆ ಚೆನ್ನಾಗಿ ನೆನಪಿರುತ್ತೆ, ಅದ್ರ ಜೊತೆಗೆ ಬರೆಯೋಕ್ಕೂ ಕೂಡ ಅನುಕೂಲ ಆಗುತ್ತೆ ಅಂತ ನಾನು ಈ ಥರ ನೋಟ್ಸ್ ಮಾಡಿದ್ದೀನಿ. ಇಲ್ಲಿ ಕೈಗಾರಿಕಾ ವಲಯದ ಮಹತ್ವ ಬರೆಯಿರಿ. ಇಲ್ಲಿ ಮಹತ್ವ ಕೇಳ್ದಾನೆ, ಯಾವುದೇ ಆಗಲಿ ನಾವು ಈ ಥರ ಪಾಯಿಂಟ್ಸ್ ವೈಸ್ ಮಾಡಿದ್ರೆ ಪಟ್ಟಿ ಮಾಡಿ ಅಂತ ಅದೊಂದು ಬಿಟ್ಬಿಟ್ಟು ಟಿಪ್ಪಣಿ ಬರೆಯಿರಿ ಆ ಥರ ಎಲ್ಲ ಕೇಳಿದಾಗ ನಾವು ಟಿಪ್ಪಣಿ ಎಲ್ಲ ಕೇಳಿದಾಗ ಫುಲ್ಲು ಥಿಯರಿನ ಬರೀಬೇಕಾಗುತ್ತೆ. ಬಟ್ ಇಲ್ಲಿ ಮಹತ್ವ ಬರೀರಿ, ಲಕ್ಷಣಗಳನ್ನು ಬರೆಯಿರಿ, ಸಾಧನೆಗಳನ್ನು ಬರೆಯಿರಿ ಆ ಥರ ಎಲ್ಲ ಕೇಳಿದಾಗ ಅವರ ಸಾಧನೆಗಳು, ಕಲೆ ಸಾಹಿತ್ಯದ ಬಗ್ಗೆ ಕೇಳಿದಾಗ ಅವರ ಕಲೆ ಸಾಹಿತ್ಯ ಅಂತ ಹಾಕ್ಬಿಟ್ಟು.